ఓ ఈ ಬೋಲದರುಲ ಕಮಬಾಡಿ ನಾಗಿನಾರ ಮೇಗದಿ ಆಡ ಲಿಲ್ಲ ನನಗ ದಿನಮದಿ ವಿವಿ ಕೇಳಿ ನೀ ಬಂದಿ ಎಲ್ಲ ಹಲಸ ಕಟ್ಟವ ಯಾಕ ನೆನಲಿಲ್ಲ ನಿತ್ತಲಲೇ ನೀದ ನನಲಾ ಲುಡಿಸೆ ra tragoquita mi vida hasta

ಮಲ್ಲಪ್ಪ ರಂಗಪ್ಪ ನಮ್ಮ ಚಿಚ್ಗಂಡಿ ಬ್ರದರ್ಸ್ ಈ ಒಂದು ಗೀತಿಗೆ ಕಲಾಕಾನಿಗೆ ಕೊಟ್ಟರೋಣ ಎಲ್ಲರು ನಮ್ಮರ ಅದೇ ರಂಗಪ್ಪನ ಮಲ್ಲಪ್ಪನ ಎಲ್ಲರು ನೀವು ನಮ್ಮರ ಚಿಚ್ಗಂಡಿ ಬ್ರದರ್ಸ್ ಅವರು ಈ ಒಂದು ಗೀತಿಗೆ ಕಲಾಕಾನಿಗೆ ಕೊಟ್ಟರು ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಧನ್ಯವಾದಗಳನ್ನು ಅಂತ ಹೇಳ್ದ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕ ಬೆನ್ನ ಹತ್ತಿ ಕಡಿವಾಲ್ ಊರಿಗೆ ಹೋದ್ರೆ ಉತ್ತರ ಕೇಳುತ್ತೆ ಓಕೆ ನಮ್ಮ ಆನಂದ್ ಅವರು ಸಾಕಿದ್ರಿ ಸರ್ ಸದಾಶಿವ ಬರ್ಮಟ್ಟಿ ಅವರು ಆಮೇಲೆ ಮಂಜು ಅವರು ಸುರಗಾಯಿ ಮಂಜು ಅವರು ಹಣ ಮ್ಯಾಲ ಚುಚ್ಚು ಎಲ್ಲರ ಚುಚ್ಚು ಆಮೇಲೆ ನಮ್ಮ ಸಂಗೀತ ಪಾಟೀಲ್ ಓಕೆ ಸರ್ ಆಯ್ತು ಖಂಡಿತವಾಗಿ ಕೆಲವೊಂದು ಹಾಡುಗಳು ಎಲ್ಲ ನಮ್ಮ ನಮ್ ಕಲಾವಿದ್ರು ಓಕೆ ತ್ಯಾಂಕ್ ಯು ಆ ನಾ ಅದ ಏನ ಯೂಟ್ಯೂಬ್ ಒಳಗ ನೀವ್ ಏನನ ನಮ್ ಗೋಪಾಲ್ ಸರ್ ಬಗ್ಗೆ ಕೇಳೋದಿದ್ರ ಕೇಳ್ಬೋದ್ರಿ ಪರ್ಸನಲ್ ಕ್ವಚನ್ ಏ ಇದನ್ನ ಬಗ್ಗೆ ಬೇಡ ಈಗ ಹೇಳಿ ಕೇಳಿ ಬಿಡ್ತೀನಿ ತಡಿಗೆ ಈಗ ಹಾ ಇಷ್ಟ್ ಕಮಿಟ್ಸ್ಗಳ ಹಾಕಿರಿ ಈಗ ಬರೋಬರಿ ನೂರಾ ನೂರಾ ನಲವತ್ತ್ ಕಮಿಟ್ ಬಂದಾವ ಮಹಿಳೆಯರಿಗ್ ಯಾರ ಡಿಫ್ರೆಂಟ್ ಕೋಶನ್ ಕೇಳೋರು ಕೇಳ್ರಿ ಕೇಳಿ ರೀ ಮಜಮೂತ್ವಾಗಿರಬೇಕು ಇರಬೇಕು ಫಂಡಿ ಆಗಿರ್ಬೇಕು ಕಾಮಿಡಿ ಆಗಿರ್ಬೇಕು ಅದಕ್ಕೆ ಉತ್ತರ ಅವ್ರ ಬೈಂದನ ಕೊಡ್ತೀನಿ ಹೇಳಿ ಕೇಸ್ ಓಕೆನಾ ಈ ಯಾರ ಆಗ್ಯದ ನೋಡಿ ಓಕೆ ನಮ್ಮ ಬಾಳೆ ಬೆಳಗುಂದಿಯವರ ಅಭಿಮಾನಿಗಳಿಗಾಗಿ ಈ ಒಂದು ಗೀತೆಯನ್ನು ಕೇಳಿ ಎತ್ತು ಕ್ಷಮೆಯರ್ಲಿ ಮಂಜುನಾಥ ಪಟ್ಟಣ ಶೆಟ್ಟಿ ಅನ್ನುವಂತ ಹುಡುಗ ಇಲ್ಲಿ ಕಳ್ಕೊಂಡ ಅಲ್ಲಿ ಅಶೋಕ್ ಪಟ್ಟಣ ಸಾಹೇಬ್ರ ಮನೆ ಮುಂದೆ ಅವ್ರ ತಾಯಿಯವ್ರು ಹೊಳ್ಕೊಂತಿದ್ದರು ಮಂಜುನಾಥ್ ಪಟ್ಟಣ ಶೆಟ್ಟಿ ಅನ್ನುವಂತ ಹುಡುಗ ದಯವಿಟ್ಟು ಅಲ್ಲಿ ಅಶೋಕ್ ಪಟ್ಟಣ ಸರ್ ಮನೆ ಹತ್ರ ಹೋಗಿ ಅಹ್ ನಿಮ್ ತಾಯಿಯವ್ರನ್ನ ಭೇಟಿ ಆಗ್ಬೇಕಾಗಿ ತಮ್ಮಲ್ಲಿ ಗಣಿಸ್ಕೊಳ್ತದೆ ಮಂಜುನಾಥ್ ಪಟ್ಟಣ ಶೆಟ್ಟಿ ಅನ್ನುವಂತ ಹುಡುಗ ಆ ಇಲ್ಲಿ ಯಾವ ನಿನ್ ನೋಡ್ರ ನನಗೆ ನಂಗೆ ಅನಿಸು So, ega, got... keli, Kedy... kemerli, ega got... jorada jabbada egana ndigi, oda akpuda, oda adop, janapuda geethe. To... Ila, e, yamunya, yeah, bhai ಅಣ್ಣ ಇವ್ ಮಂಜುನಾಥ್ ಪಟ್ಟಣ ಶೆಟ್ಟಿ ಯಾರು ಆಗಿದೆ ಇಲ್ಲಿ ದಯವಿಟ್ಟು ಮಂಜುನಾಥ್ ಪಟ್ಟಣ್ ಶೆಟ್ಟಿ ಅವ್ರು ದಯವಿಟ್ಟು ಅಲ್ಲಿ ಹೋಗಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಇಲ್ಲಿ ಎಷ್ಟೇ ಹತ್ರ ಇದಾರೆ ಅಣ್ಣ ದಯವಿಟ್ಟು ಕರ್ಕೊಂಡು ಹೋಗ್ರಲ್ಲಿ ಧನ್ಯವಾದಗಳು ಕಾರ್ಯಕ್ರಮ ಮುಂದುವರಿಸುತ್ತಾ ಈಗ ಅದೇ ಐತ ಲಕ್ಕಡಿ ಅನ್ನುವಂತಹ ಡಿ ಬಾಸ್ ಒಂದು ಅದ್ಭುತ ಹಾಗೆ ಐತ ಲಕ್ಕಡಿ ಅನ್ನುವಂಥ ತಮ್ಮ ಮುಂದೆ ಕುಡಿಸುತ್ತೆ ಇದಾದ ನಂತರ ದಯವಿಟ್ಟು ಸುಜಲ್ ಅವರು ಕೂಡ ಈ ಒಂದು ಹಾಡಿಗೆ ಡ್ಯಾನ್ಸ್ ಅನ್ನ ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ ಡಿ ಬಾಸ್ ಅವರ ಗೀತೆಯನ್ನ ಇಲ್ಲಿ ಪ್ರಸ್ತುತ ಪಡಿಸ್ತಾ ಇದ್ದೀವಿ ಅವಮೋಘವಾದಂತಹ ಗೀತೆ